ನಮಸ್ತೆ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಗಣೇಶ ನಿಮ್ಮೆಲ್ಲರ ಬಯಕೆಗಳನ್ನ ಈಡೇರಿಸಲಿ, ನಿಮ್ಮೆಲ್ಲರ ವಿಘ್ನಗಳನ್ನ ದೂರ ಮಾಡಲಿ, ಸುಖಹರ್ತ ದುಃಖಹರ್ತ. ಸೊ ಸಕಲ ವಿಘ್ನಗಳನ್ನ ದೂರ ಮಾಡಿ ನಿಮ್ಮ ಜೀವನಕ್ಕೆ ಸುಖ, ಶಾಂತಿ, ನೆಮ್ಮದಿನ ತಂದ್ಕೊಡ್ಲಿ ಅಂತ ಮನಸ್ಫೂರ್ತಿಯಾಗಿ ಆ ಗಣೇಶನಲ್ಲಿ, ಆ ವಾಗ್ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಇಲ್ಲಿ ಮೂರು ಗ್ರೂಪ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ನೋಡೋಣ. ಮೊದಲನೇದು, ಇದು ಮೊದಲನೇದು, ತುಂಬ ಕಾರ್ಡ್ಸ್ ಇದೆ. ಎರಡನೇದು, ಮೂರನೇದು, ಬಾಟಮ್ ಆಫ್ the deck ಯಾರ್ದೋ ಸಾವಿನ ಸುದ್ದಿ ಕೇಳ್ತೀವಿ ಅಂತ ಕೂಡ ಇದೆ. So bottom of the deck reunion energy ಇದೆ. ಸೊ ಖಂಡಿತವಾಗ್ಲೂ ರಿಯೂನಿಯನ್ ಆಗುತ್ತೆ. ನಿಮ್ಮ ಎಕ್ಸ್ ಕೂಡ ನಿಮ್ಮ ಲೈಫಿಗೆ ವಾಪಸ್ ಬರುವಂಥ ಸಾಧ್ಯತೆಗಳು ಇದೆ. Soulmate twin flame energy reunion ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಮ್ will death energy ಇದೆ. ಸೊ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟರೆ ನಿಮ್ಮ ಆರೋಗ್ಯ ಸುಧಾರಿಸ್ಬೋದು ಅನ್ನುವಂಥದ್ದು. ಎಕ್ಸ್ ಆರೋಗ್ಯ ಕೂಡ ಹದಗೆಡಬಹುದು ಅನ್ನುವಂಥದ್ದು ಇದೆ. ಮೊದಲನೇದು, ಎರಡನೇದು, ಮೂರನೇದು ಬೇಕು ಅಂದರೆ ಮೂರನ್ನು ಕೂಡ ಆಯ್ಕೆ ಮಾಡಿ. ಮೊದಲನೇದು ಅನ್ನಪೂರ್ಣೇಶ್ವರಿಯ ಆಶೀರ್ವಾದನ ಪಡ್ಕೊಳ್ಳಿ. ಸಾಧ್ಯ ಆದರೆ ಅನ್ನದಾನ ಅಥವಾ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಮಾಡಿ ಎನ್ನುವಂಥದ್ದು ಇದೆ. ಜೊತೆಗೆ ಅಗತ್ಯ ಇರೋರಿಗೆ ಅಥವಾ ನಿಮಗಿಂತ ಊಟ ತಿಂಡಿಲಿ ಊಟ ತಿಂಡಿಗೂ ಕೂಡ ಕೊರತೆ ಇರೋರಿಗೆ ಸೊ ಊಟ ತಿಂಡಿಯ ವ್ಯವಸ್ಥೆನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೀಲಿಂಗ್ಸ್ ಇದೆ. ಸೊ ನಿಮ್ಮ ಬ್ರದರ್ ಅವರಿಗೆ ಮುಂದಿನ ದಿನಗಳಲ್ಲಿ ಏನೋ ವಿಶೇಷವಾದಂಥ ಒಂದು ಉಡುಗೊರೆ ಬರೋದ್ರಲ್ಲಿ ಇದೆ. ಸೊ ಅವರು ನಿಮಗೆ ಹೆಚ್ಚಿನ ಒಂದು ಆಶೀರ್ವಾದ ಮಾಡುವಂಥ ಸಾಧ್ಯತೆ ಇದೆ. ಜೊತೆಗೆ ಮುಖವಾಡ ಯಾವುದು, ಸತ್ಯ ಯಾವುದು ಅಂತ ನಿಮ್ಮ ಬ್ರದರಿಗೆ ಗೊತ್ತಾಗುವಂಥ ಸಾಧ್ಯತೆ ಇದೆ. ಜೊತೆಗೆ ಪ್ರಯಾಣ ಹೊರಟಂಥ ಸಂದರ್ಭದಲ್ಲಿ ಒಂದಷ್ಟು ಬಿರುಗಾಳಿ, ಪ್ರಾಕೃತಿಕ ವಿಕೋಪಗಳು, ಹೆಚ್ಚು ಮಳೆ ಎಲ್ಲ ಬರುವಂಥ ಸಾಧ್ಯತೆ ಇದೆ. ಸ್ವಲ್ಪ ಪ್ರಯಾಣ ಹೊರಟ್ರೆ, ಎಸ್ಪೆಷಲಿ ಬ್ರದರ್ ಅವರು, ನಿಮ್ಮ ಬ್ರದರ್ ಎಲ್ಲಾದರೂ ಪ್ರಯಾಣ ಹೊರಡ್ತಾ ಇದ್ರೆ ಅಥವಾ ನಿಮ್ಮ ಸಿಸ್ಟರ್ ಪ್ರಯಾಣ ಹೊರಡ್ತಾ ಇದ್ರೆ ಸ್ವಲ್ಪ ಹೆಚ್ಚಿನ ಅಗತ್ಯ ಬೇಕು ಅನ್ನುವಂಥದ್ದು ಇದೆ. ಹೆಚ್ಚಿನ ಗಮನನ ಕೊಡಿ ಪ್ರಯಾಣ ಹೊರಟಾಗ ಅನ್ನುವಂಥದ್ದು ಇದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಹೊಸ ಆಶೀರ್ವಾದ ಕೂಡ ಸಿಗೋದ್ರಲ್ಲಿ ಇದೆ. ಹೊಸ ರೀತಿಯ ಲೇಖನಿ ಬರುತ್ತೆ ಅನ್ನುವಂಥದ್ದು ಇದೆ. ಕಾಲಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಬೇಕು. ಕೈಗಳ ಆರೋಗ್ಯ, ಎಸ್ಪೆಷಲಿ ಈ ಹಸ್ತದ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಅಚೀವ್ಮೆಂಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಶ್ರೀಕೃಷ್ಣನ ಆಶೀರ್ವಾದ ನಿಮ್ಮ ಜೀವನಕ್ಕೆ ಹೆಚ್ಚಿನ ಯಶಸ್ಸನ್ನು ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಗಾಡಿ ಮೇಲಿನ ಒಲವು ನಿಮಗೆ ಇನ್ನ ಹೆಚ್ಚು ಬದಲಾವಣೆನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಫೇವ್ರೇಟ್ ಗಾಡಿನ ತಗೊಂಡು ಎಲ್ಲೋ ಪ್ರಯಾಣ ಹೊರಟು ಬಿಡ್ತೀರಾ ಅನ್ನೋದು ಕೂಡ ಇದೆ ಕೆಲವ್ರಿಗೆ ಇಲ್ಲಿ. ಸಿದ್ಧಿಬುದ್ಧಿ ಗಣೇಶ ನಿಮ್ಮ ಜೀವನಕ್ಕೆ ಸಾಕಷ್ಟು ಯಶಸ್ಸನ್ನು ತಂದ್ಕೊಡ್ತಿದ್ದಾರೆ. ಸಾಕಷ್ಟು ಯಶಸ್ಸಿನ ಜೊತೆಗೆ ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕ್ರೌನ್ ಚಕ್ರ ಆಕ್ಟಿವೇಟ್ ಮಾಡ್ಕೊಳ್ಳಿ, ಜೀವ ಡಿವೈನ್ ಜೊತೆ ಕನೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮಾತಿನ ಮೇಲೆ ನಿಗಾ ಇರಲಿ ಅನ್ನುವಂಥದ್ದು ಇದೆ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಗಾದೆ ಇದೆ, ನಾಣ್ಣುಡಿ ಇದೆ. ಸೊ ಹಾಗಾಗಿ ಮಾತಿನ ಮೇಲೆ ನಿಗಾ ಇರಲಿ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ನಿಮ್ಮನ್ನ ನೀವು ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಧ್ಯಾನ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಈ ಬಾರಿಯ ಸ್ವತಂತ್ರೋತ್ಸವಕ್ಕೆ ಏನು ಜಲದಲ್ಲಿ, ನೀರಿನಲ್ಲಿ ಒಂದಷ್ಟು ಆ ಸ್ಫೋಟಕಗಳನ್ನ ಇಟ್ಟಿದ್ರು, ಅದು ಹಾಗೆ ಇದೆ. ಅದು ಯಾವಾಗ ಬೇಕಾದ್ರೂ ಸ್ಫೋಟ ಆಗಬಹುದು. ಅದನ್ನ ತೆಗೀರಿ ಬೇಗ ಅನ್ನುವಂಥದ್ದು ಕೂಡ ಇದೆ. ಯಾರೋ ಸಂಗೀತ ಕಲಿಯುವಂಥ ಹುಮ್ಮಸ್ಸಿನಲ್ಲಿ ಇರೋರಿಗೆ ಒಳ್ಳೆ ಗುರು ಸಿಕ್ಕಿ ಸಂಗೀತ ಅಭ್ಯಾಸ ಶುರು ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ದೊಡ್ಡ ಗುರುವಿನ ಬಳಿ ಸಂಗೀತನ ಕಲಿತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ನೀವು ಕೂಡ ನಿಮ್ಮನ್ನ ಇಷ್ಟಪಡೋರ ಪ್ರೀತಿ ಪಾತ್ರರ ಜೀವನದಲ್ಲಿ ಒಂದು ಆಧಾರ ಸ್ತಂಭವಾಗಿ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಪ್ರಯಾಣ ಕೂಡ ಮಾಡ್ತೀರಾ. ಬೇಜಾರಲ್ಲಿ ಎಲ್ಲಿಂದನೋ, ಅಂದ್ರೆ ಯಾರ್ದೋ ಮನೆಯಿಂದ ನೀವು ಬೇಜಾರಾಗಿ ಬರ್ತೀರೋ ಅಥವಾ ಸಮಥಿಂಗ್ ಏನೋ ಬೇಜಾರಿನ ಪ್ರಯಾಣ ಇದೆ, ಇಷ್ಟವಿಲ್ಲದ ಪ್ರಯಾಣ ಅನ್ನುವಂಥದ್ದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ವೆರಿ ಸ್ಪೆಷಲ್ ಇದೆ, ಡಿವೈನ್ ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಶ್ರೀ ಗಣೇಶನೇ ಅವರ ಗುರುಗಳ ಆಶೀರ್ವಾದನ ಪಡ್ಕೊಳ್ತಿದ್ದಾರೆ ಅಥವಾ ಅವರ ಮಾರ್ಗದರ್ಶನ ಪಡ್ಕೊಂಡು ನಿಮ್ಗೆ ಒಂದು ಗೈಡೆನ್ಸನ್ನ ಕೊಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಮೂವತ್ತ್ಮೂರು ನಂಬರ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಈ ವರ್ಷದ ಸಂಕಷ್ಟಿಗಳು ನಿಮ್ಮ ಜೀವನಕ್ಕೆ ಬಹಳಷ್ಟು ಏರುಪೇರನ್ನ ತಂದಿರಬಹುದು. ಬಟ್ ಈಗ ನೆಕ್ಸ್ಟ್ ಏನು ಸಂಕಷ್ಟಿ ಬರ್ತಿದೆ, ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯನ ಶುರು ಮಾಡುತ್ತೆ, ಹೊಸ ಒಂದು ಬೆಳಕನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ನಿಮ್ಗೋಸ್ಕರ ಸಾಕಷ್ಟು ಜನ ಮಿಡಿತಾ ಇದ್ದಾರೆ, ಸಾಕಷ್ಟು ಜನ ನಿಮ್ಮ ಯಶಸ್ಸಿಗೋಸ್ಕರ ಕಾಯ್ತಾ ಇದ್ದಾರೆ, ನೀವು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಎಸ್ಪೆಷಲಿ ಗಣೇಶನೇ ಅದಕ್ಕೆ ಮೇನ್ ರೂವಾರಿಯಾಗಿ ನಿಮ್ಗೆ ರಕ್ಷೆಯಾಗಿ ಇರ್ಬೇಕಾದ್ರೆ ಗಣೇಶನೇ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ತನ್ನ ಹೈಯರ್ ಸೆಲ್ಫ್ ಅನ್ನ ಅಥವಾ ತನ್ನ ಮೇಲಿನ ದೇವತೆಗಳನ್ನ ಅಥವಾ ಸೃಷ್ಟಿ ಸ್ಥಿತಿ ಲಯಕಾರಕರನ್ನೇ ಕರ್ಕೊಂಬಂದು ನಿಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ಪ್ರಾರ್ಥನೆ ಇಟ್ಟಾಗ ಅದಕ್ಕಿಂತ ಸಪೋರ್ಟ್ ನಿಮ್ಗೆ ಯಾರು ಮಾಡ್ತಾರೆ? ಅದಕ್ಕಿಂತ ಸಪೋರ್ಟ್ ನಿಮ್ಗೇನ್ ಬೇಕು? ಏನು ಬೇಡ ಅಲ್ವಾ? ಜಸ್ಟ್ ಗಣೇಶ ಹೇಗ್ ನಡ್ಸ್ಕೊಂಡು ಹೋಗ್ತಾರೋ ಹಾಗೆ ಗಣೇಶನಿಗೆ ನಿಮ್ಮ ಲೈಫನ್ನ ಸರೆಂಡರ್ ಮಾಡಿ ಮುಂದುವರ್ಸಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಮುಂದಿನ ಹದಿನೆಂಟು ಗಂಟೆ ಹದಿನೆಂಟು ಸೆಕೆಂಡ್ ಅಥವಾ ಹದಿನೆಂಟು ದಿನದಲ್ಲಿ ನೀವು ಊಹೆ ಮಾಡಿದ್ಕಿಂತ ಹೆಚ್ಚಿನ ಒಳಿತು ನಿಮ್ಮ ಜೀವನದಲ್ಲಿ ಶುರು ಆಗೋದ್ರಲ್ಲಿದೆ, ಹೊಸ ಆರಂಭ ಬರೋದ್ರಲ್ಲಿ ಇದೆ. ಜಸ್ಟ್ ಮುಂದಿನ ದಿನಗಳಲ್ಲಿ ಹೆಚ್ಚು ರೋಗ ರುಜಿನಗಳು ಜಾಸ್ತಿ ಆಗತ್ತೆ, ಹೆಲ್ತು ಇಡೀ ಪ್ರಪಂಚದಾದ್ಯಂತ ಒಂದು ಆರೋಗ್ಯದ ಸಮಸ್ಯೆ ಉಲ್ಬಣ ಆಗತ್ತೆ. ಅದನ್ನ ನಿಯಂತ್ರಣಕ್ಕೆ ತಗೊಂಬರೋದಕ್ಕೆ ಏನೇನ್ ಮಾಡ್ಬೇಕು ಅದ್ರ ಕಡೆ ಗಮನನ ಕೊಡಿ. ಮನೆಯೇ ಮೊದಲ ಚಿಕಿತ್ಸಾಲಯ ಅಂತ ಶುರು ಆಗ್ಲಿ. ಸೊ ನಿಮ್ಮ ಅಡಿಗೆ ಮನೆಯೇ ಚಿಕಿತ್ಸಾ ಡಬ್ಬಿ ಆಗ್ಲಿ. ಸೊ ನಿಮ್ಮ ಅಡಿಗೆ ಮನೆಯಿಂದಾನೇ ಮೊದಲ ಒಂದು ಹೆಲ್ತ್ ರಿಲೇಟೆಡ್ ಎಚ್ಚರಿಕೆ ಶುರು ಆಗ್ಲಿ. ಅಲ್ಲಿಂದನೇ ಎಚ್ಚರಿಕೆ ಶುರುವಾಗಿ ಅಲ್ಲಿಂದನೇ ಮನೆ ಮನೆಗೂ ಹಳೆ ಪದ್ಧತಿಗಳು ಏನಿತ್ತು ಆ ಪದ್ಧತಿನ ಅನುಸರಿಸ್ತಾ ನಿಮ್ಮ ಆರೋಗ್ಯ, ನಿಮ್ಮ ಮಕ್ಕಳ ಆರೋಗ್ಯ, ಮೊದಲನೇದಾಗಿ ಚರ್ಮದ ಆರೋಗ್ಯ, ಹೊಟ್ಟೆಯ ಆರೋಗ್ಯ, ಜೀರ್ಣಶಕ್ತಿಯ ಆರೋಗ್ಯ, ಮಲಬದ್ಧತೆಯ ಆರೋಗ್ಯ ಅಥವಾ ಹೃದಯದ ಆರೋಗ್ಯ, ಕಣ್ಣುಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮೊದಲನೇದಾಗಿ ಪಚನ ಕ್ರಿಯೆ ಕಡೆ ಕೂಡ ಹೆಚ್ಚಿನ ಗಮನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ಎಷ್ಟು ಕನ್ನಡ ಹೇಳ್ತಿದ್ದೀರಾ, ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತಿದ್ದಾರೆ. So very simple, skin disease ಕಡೆ ಹೆಚ್ಚಿನ ಗಮನನ ಕೊಡಿ, ಜೊತೆಗೆ ಡೈಜೆಸ್ಟಿವ್ ಸಿಸ್ಟಮ್ ಕಡೆ ಹೆಚ್ಚಿನ ಗಮನನ ಕೊಡಿ, ನರ್ವ್ ಸಿಸ್ಟಮ್ ಕಡೆ ಗಮನನ ಕೊಡಿ. ಸೊ ಕೆಲವರಿಗೆ ಏನು ಒಂದು ಡಯಾಬಿಟಿಕ್ ಇದೆ ಅವರಿಗೂ ಕೂಡ ಸ್ವಲ್ಪ ಹೆಚ್ಚಿನ ಆರೋಗ್ಯ ಬೇಕು. So E N T specialist ಡಾಕ್ಟ್ರನ್ನ ನೋಡಿ ಅದಕ್ಕೂ ಒಂಚೂರು ಇದು ಮಾಡ್ಕೊಳ್ಳಿ. ಜೊತೆಗೆ ಸಿಂಪಲ್ ಲೈಫ್, ಹೆಲ್ದಿ ಲೈಫ್ ಕಡೆ ಗಮನನ ಕೊಡಿ. ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿನಾಯಕ ಚತುರ್ಥಿಯ, ಲಂಬೋದರನ ಗಣೇಶನ ಚತುರ್ಥಿಯ, ಈ ಸತಿ ಬಂದಿರೋದು ವರಗಣಪತಿ. ಸೊ ಹಾಗಾಗಿ ಬುಧವಾರ ಪಚ್ಚೆ ಇಂಪಾರ್ಟೆಂಟ್, ಪಚ್ಚೆಲೇನೆ ಗಣಪತಿ ಬುಧವಾರ ಬಂದಿರೋದು ಇನ್ನ ಇಂಪಾರ್ಟೆಂಟ್. ಸೊ ಇವತ್ತು ಯಾರು ಚಂದ್ರನ್ ನೋಡಬಾರ್ದು. ಸೊ ಸ್ವಲ್ಪ ಗಮನನ ಇಟ್ಕೊಳ್ಳಿ. ಬೇಗ ಬೇಗ ಸಂಜೆ ಆರು ಗಂಟೆಗೆಲ್ಲ ಮನೆಗೆ ಹೋಗಿ ಮನೆಯೊಳಗೆ ಇರಿ. ಎಲ್ರಿಗೂ ಒಳ್ಳೇದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಗುರುಗಳ ಪಾದಾರವಿಂದಕ್ಕೂ ಕೂಡ ನನ್ನ ನಮಸ್ತ ನಮಸ್ಕಾರಗಳನ್ನ, ನನ್ನ ಒಂದು ನಮನಗಳನ್ನ ತಿಳಿಸ್ತೀನಿ. ಸೊ ಎಲ್ಲರೂ ಆಶೀರ್ವಾದ ಹೀಗೆ ಇರಲಿ. ಸೊ ಮುಂದುವರ್ಸೋಣ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಆಸೆ ಏನಿತ್ತು, ನಿಮ್ಮ ಆಕಾಂಕ್ಷೆ ಏನಿತ್ತು, ನಿಮ್ಮ ವಿಶ್ ಏನಿತ್ತು, your wish will granted. So wish fulfilment ಆಗ್ತಾ ಇದೆ. ನೀವೇನೇನು ಅನ್ಕೊಂಡಿದ್ರು ಅದೆಲ್ಲ ಆಗತ್ತೆ. ನಿಮ್ಮ ಹರಕೆಗಳನ್ನ ತೀರ್ಸ್ಕೊಳ್ಳೋದಕ್ಕೆ ನೀವು ರೆಡಿಯಾಗಿರಿ ಅನ್ನುವಂಥದ್ದು ಇದೆ. ಸೊ ಕೃತಜ್ಞತೆಯಿಂದ ಯಾರಿಗೂ ಎದೆ ಭಾರ ಆಗಿರಬಹುದು, ಅಥವಾ ಕೃತಜ್ಞತೆ ಸಲ್ಲಿಸೋದಕ್ಕೂ ಕೂಡ ಒಂದು ಅವಕಾಶ ಸಿಕ್ಕಿಲ್ಲ, ಹೇಗೆ ಕೃತಜ್ಞತೆನ ಸಲ್ಲಿಸ್ಬೇಕು ಅನ್ನೋದು ಕೂಡ ಕೆಲವರ ವಿಚಾರ ಆಗಿರಬಹುದು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಆ ಸಾಕಷ್ಟು ರಕ್ಷೆ ಕೂಡ ಇದೆ ನಿಮಗೆ. ಜೊತೆಗೆ ನೀವು ಎಲ್ಲೋ ಹೊರಟಾಗ ಬಿಸಿಲು ಮಳೆಯನ್ನ ನೋಡ್ತೀರಾ ಅನ್ನುವಂಥದ್ದು, ಜೊತೆಗೆ ಛತ್ರಿ ತಗೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಸಪೋರ್ಟಿಂಗ್ ಸಿಸ್ಟಮನ್ನು ಸರಿಯಾಗಿ ಇಟ್ಕೊಂಡು ಮೇಂಟೈನ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಮಗುವಿನಂಥ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ತುಂಬ ಸುಂದರವಾಗಿ, ತುಂಬ ಇನ್ನೋಸೆಂಟ್ ಆಗಿ, ತುಂಬ ಕ್ರಿಯೇಟಿವ್ ಆಗಿ ಬದಲಾಗ್ತೀರಾ. ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್, ನಿಮ್ಮ ಲೈಫ್ ಸ್ಟೈಲ್ ಎಲ್ಲವೂ ಕೂಡ ತುಂಬ ಒಂದು ವಾವ್ ಅನ್ನುವಂಥ ಮಟ್ಟಕ್ಕೆ, ಎಲ್ಲರೂ ಅಟ್ರಾಕ್ಟ್ ಮಾಡುವಂಥ ಮಟ್ಟಕ್ಕೆ ನೀವು ನಿಮ್ಮ ಲೈಫ್ ಸ್ಟೈಲನ್ನು ಅಪ್ಗ್ರೇಡ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ನೆಗೆಟಿವ್ ಎನರ್ಜಿ ನಿಮ್ಮ ಜೀವನದಲ್ಲಿ ತಾಂಡವವಾಡ್ತಿದೆ. ಸೊ ಒಂದಷ್ಟು ನೆಗೆಟಿವ್ ಎನರ್ಜಿಯಿಂದ ನೀವು ನಿಮ್ಮನ್ನು ಕಾಪಾಡ್ಕೊಳ್ಬೇಕಾದಂಥ ಅಗತ್ಯ ಅನಿವಾರ್ಯತೆ ಇದೆ. ಜೊತೆಗೆ ಎಲ್ಲೆಲ್ಲಿ ಪ್ರಯೋಗದ ಜಾಗ ಇದೆ, ಪ್ರಯೋಗಗಳು ಏನೇನಾಗಿತ್ತು ಅದೆಲ್ಲವೂ ಕೂಡ ತೋರಿಸ್ಕೊಡ್ತಿದ್ರು ಕೂಡ ತಗೊಳ್ತಾ ಇಲ್ಲ, ತೆಗಿತಾ ಇಲ್ಲ. ಅದನ್ನು ಮತ್ತೆ ಮತ್ತೆ ಎಷ್ಟು ಸರಿ ಹೇಳೋದು? ಸೊ ಅದನ್ನು ತೆಗೆಸ್ಕೊಳ್ಳಿ, ಇಲ್ಲಾಂದರೆ ಅಪಾಯ ಇದೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ತೊಂದರೆಗಳನ್ನ ಮಾಡ್ತಾ ಇದ್ದಾರೆ ಶತ್ರುಗಳು. ಅವರವರ ಜಾಗಕ್ಕೆ ಅವರವ್ರನ್ನ ತೋರಿಸ್ಕೊಡಿ ಅನ್ನುವಂಥದ್ದು ಇದೆ. ಸೊ ತುಂಬ ದೊಡ್ಡ ಮಟ್ಟದಲ್ಲಿ ಯಾರಿಗೂ ಒಂದು ಮರ್ಯಾದೆಯನ್ನ ಕೊಡಕ್ಕೆ ಹೋಗಬಾರ್ದು, ಅಥವಾ ಶತ್ರು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ತೊಂದರೆ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡೋದ್ಕಿಂತ, ಸೊ ಕಾರ್ಯಕ್ಷೇತ್ರದಲ್ಲಿ ಯಾರಾದರೂ ತೊಂದರೆ ಮಾಡ್ತಾರೆ ಅಂದರೆ ಒಂದೇ ಕಾರಣ ಆಗಿರುತ್ತೆ, ನಮಗೆ ಅವ್ರ ಕಂಡ್ರೆ ಒಳ್ಳೆ ಭಾವನೆ ಇದ್ರೂ ಕೂಡ ಅವರಿಗೆ ನಮ್ಮ ಕಂಡ್ರೆ ಒಳ್ಳೆ ಭಾವನೆ ಇರೋದಿಲ್ಲ, ತುಂಬ ಜಲಸಿ ಫೀಲಲ್ಲಿ ಇರಬಹುದು. ಅಥವಾ ನೀವು ಮಾಡುವಂಥದ್ದು ತೊಂದರೆಗಳನ್ನ ಬೇರೆಯವರಿಗೆ ತೋರಿಸ್ಕೊಡುವಂಥದ್ದು ಕೂಡ ಇರಬಹುದು, ಅಥವಾ ಬೇರೆಯವ್ರ ತೊಂದರೆಗಳನ್ನ ನೀವು ಕಂಡು ಹಿಡಿತೀರಾ ಅನ್ನುವಂಥದ್ದು ಕೂಡ ಇರ್ಬೋದು. ಒಟ್ಟಿನಲ್ಲಿ ಕಾರ್ಯಕ್ಷೇತ್ರದಲ್ಲಿ ವರ್ಕ್ ಲೈಫಲ್ಲಿ ಒಂಚೂರು ಎಚ್ಚರಿಕೆ ಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಟ್ಟದಲ್ಲಿ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಮಾತಾಡುವಂಥ ಸತ್ಯ ಮತ್ತು ಸುಳ್ಳುಗಳ ನಡುವಿನ ಅಂತರ ಕೂಡ ಅವ್ರಿಗೆ ಡಿಸ್ಟರ್ಬ್ ಮಾಡಬಹುದು. ಸೊ ನೀವು ಹಾನೆಸ್ಟಾಗಿ ಮಾತಾಡುವಂಥದ್ದು ಕೂಡ ಸಮಸ್ಯೆ ಆಗಿರಬಹುದು. ನಥಿಂಗ್ ಟು ವರಿ, ಹಾಗಂತ ನೀವು ಬದಲಾಗಬೇಡಿ, ಅವ್ರನ್ನೇ ಬದಲಾಗೋದಕ್ಕೆ ಬಿಡಿ ಅನ್ನುವಂಥದ್ದು ಕೂಡ ಇದೆ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ, ಲೈಫನ್ನು ಎಂಜಾಯ್ ಮಾಡಿ. ಸೊ ಜಾಸ್ತಿ ಇಂಪಾರ್ಟೆಂಟ್ ಯಾವುದು ಕೊಡಬೇಕು, ಯಾವುದು ಕೊಡಬಾರ್ದು, ಇದು ನಿಮಗೆ ಗೊತ್ತಿರಲಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಗಣಪತಿ ಬಪ್ಪ ಮೋರಿಯ, ಮಂಗಳಮೂರ್ತಿ ಮೋರಿಯ. Take care. ಬನ್ನಿ ಮುಂದುವರಿಸ್ತಾ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಆ್ಯಕ್ಚುಲಿ ಕಮ್ಮಿ ಕಾರ್ಡ್ ಬಂದಿದೆ, ಬಟ್ ಪವರ್ಫುಲ್ ಆಗಿ ಬಂದಿದೆ. ಸೊ ಬ್ಲೆಸ್ಸಿಂಗ್ಸ್ ಇದೆ. ಹೊಸ ಮನೆಗೆ ಯಾರ್ಯಾರು ಹೋಗ್ತಿದ್ದೀರೋ ಕಂಗ್ರ್ಯಾಚುಲೇಷನ್, ಯಾರ್ಯಾರ ಮನೆಗೆ ಗುರುಪ್ರವೇಶ ಆಗ್ತಿದೆಯೋ ಕಂಗ್ರ್ಯಾಚುಲೇಷನ್, ಯಾರ್ಯಾರಿಗೆ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀನಿ ಆಗ್ತಾ ಇಲ್ಲ ಅಂದ್ಕೊಂಡಿದ್ದೀರೋ ಅವರಿಗೂ ಕೂಡ ಕಂಗ್ರ್ಯಾಚುಲೇಷನ್. ನಿಮ್ಮ ಮನೆಯ ಕನಸು ನನಸಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎರಡನೇದು, ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ನಿಮಗೆ ಪ್ರೀತಿ ಬರೋದ್ರಲ್ಲಿ ಇದೆ. ನಿಮ್ಮ ನೊಂದ ಹೃದಯಕ್ಕೆ ಸಾಂತ್ವನದ ಸುರಿಮಳೆ ಗಣೇಶನಿಂದ ಬರೋದ್ರಲ್ಲಿ ಇದೆ. ಸೊ ಎಸ್, ನಿಮ್ಮ ರೂಟ್ ಚಕ್ರ, ಹಾರ್ಟ್ ಚಕ್ರ, ಅನಾಹತ ಚಕ್ರ ಮತ್ತು ಮೂಲಾಧಾರ ಚಕ್ರ ಎರಡನ್ನೂ ಕೂಡ ಒಂದು ಬ್ಯಾಲೆನ್ಸಿಂಗ್ ಎನರ್ಜಿಗೆ ಬರೋದ್ರಲ್ಲಿ ಇದೆ, ಬರ್ಸ್ಕೊಳ್ಳಿ ಅನ್ನುವಂಥದ್ದು ಅದ. ಸೊ ನೀವು ಮೂಲಾಧಾರ ಚಕ್ರದಲ್ಲಿ ಅಲ್ಲೇ ಸ್ಟಕ್ ಆಗಿತ್ತು ನಿಮ್ಮ ಎನರ್ಜಿ ಅಂತ ಅನ್ಸುತ್ತೆ. ಸೊ ಹಾರ್ಟ್ ಚಕ್ರ ಅಲ್ಲಲ್ಲೇ ಇನ್ಕನೆಕ್ಟಲ್ಲಿ ಇತ್ತು ಅಂತ ಅನ್ಸುತ್ತೆ. ಸೊ ಸ್ವಾಧಿಷ್ಠಾನ, ಮಣಿಪುರ ಎರಡು ಕೂಡ ಡಿಸೇಬಲ್ ಆಗಿತ್ತು ಅಥವಾ ಸ್ಟಕ್ ಆಗಿತ್ತು ಅಥವಾ ಸ್ಲೋ ಮೂಮೆಂಟಲ್ಲಿ ಇತ್ತು ಗೊತ್ತಿಲ್ಲ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ರೂಟ್ ಚಕ್ರದಿಂದ ಇಳಿದು ಹಾರ್ಟ್ ಚಕ್ರವರೆಗೂ ಒಂದು ಕನೆಕ್ಷನ್ ರಿದಮೆಟಿಕ್ ಆಗಿ ಬದಲಾಗತ್ತೆ. ಸಾಕಷ್ಟು ಬದಲಾವಣೆಗಳನ್ನ ಆರೋಗ್ಯದಲ್ಲೂ ಕೂಡ ನೀವು ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಕೋಪ ಮಾಡ್ಕೊಳ್ಬೇಡಿ. ಬ್ರಲಿ ಬ್ಲಡ್ ರಿಲೇಟೆಡ್ ಅಥವಾ ಬ್ಲಡ್ ರಿಲೇಷನ್ ಬಗ್ಗೆ ಒಂದು ದೃಢವಾದ ನಿರ್ಧಾರಕ್ಕೆ ನೀವು ಬರಬೇಕಾಗಿದೆ ಅನ್ನುವಂಥದ್ದು ಇದೆ. ಈ ತಿಂಗಳು ಮೂವತ್ತೊಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ದಿನ ಯಾರೋ ನಿದ್ದೆ ಮಾಡ್ಕೊಂಡು ನೋಡ್ತಿದ್ದೀರಾ, ನಂಗೂ ನಿದ್ದೆ ಬರ್ತಿದೆ. ಸೊ ನಿದ್ದೆ ಮಾಡ್ಕೊಂಡು ನೋಡಬೇಡಿ, ಎಚ್ಚರ ಎಚ್ಚರ ಎಚ್ಚರಗೊಳ್ಳಿ ಅನ್ನುವಂಥದ್ದು. ಹುಷಾರಾಗಿರಿ. ಈ ಸತಿ ಕೊಡುವಂಥ ಪೆಟ್ಟು ಮುಟ್ ನೋಡ್ಕೊಳ್ಳೋ ಹಾಗೆ ಇರುತ್ತೆ. ದೈವ ಕೊಡುವಂಥ ಪೆಟ್ಟು ಅಥವಾ ಕರ್ಮ ರಿಟರ್ನ್ ಪೆಟ್ ಅಂತ ಏನು ಕರಿತೀವಿ, ಅದು ತುಂಬ ಪವರ್ಫುಲ್ ಆಗಿರುತ್ತೆ. ಬಿ ಕೇರ್ಫುಲ್ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಗಾದೆ ಕೂಡ ನೆನಪು ಬರ್ತಾ ಇದೆ, ಏನು? ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಸೊ ಜಾಣರಾಗ್ತೀರಾ ದಡ್ಡರಾಗ್ತೀರಾ ನಿಮಗೆ ಬಿಟ್ಟಂಥ ವಿಚಾರ. ಸೊ ಮುಂದಿನ ದಿನಗಳಲ್ಲಿ ಪ್ರೆಗ್ನೆನ್ಸಿ ಕೂಡ ಬರೋದ್ರಲ್ಲಿ ಇದೆ, ಪಾಪು ಕೂಡ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾಸಿಟಿವ್ ಬದಲಾವಣೆಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು ಮುಂದಿನ ದಿನಗಳಲ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಶ್ರೀ ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಕೂಡ ಇದೆ. ನೀವು ನಂಬಿರುವಂಥ ಶಕ್ತಿ ದೇವತೆಯ ಆಶೀರ್ವಾದ ಕೂಡ ಇದೆ. ಜೊತೆಗೆ ಗಣೇಶ ತಮ್ಮೆಲ್ಲ ಭಕ್ತ ವೃಂದನ ಆಶೀರ್ವಾದ ಮಾಡೋದಕ್ಕೆ ಬರ್ತಿದ್ದಾರೆ. ನಿಮ್ಮ ನಿಮ್ಮ ಮನೆಯಲ್ಲಿ ಬಂದಿರುವಂಥ ಭಗವಂತನ ನಿಮ್ಮ ನಿಮ್ಮ ಹೃದಯ ಮಂದಿರದಲ್ಲಿ ಸ್ಥಿರವಾಗಿ ನೆಲೆಸ್ಕೊಳ್ಳಿ. ಆಗ ವಿಶ್ವಾಸಸ್ಥವಾಗಿರುವಂಥ ನಿಮ್ಮ ಹೃದಯ ಮಂದಿರದಲ್ಲಿ ಗಣೇಶ ಕೂತ್ಕೊಂಡು ಹೆಚ್ಚಿನ ಒಂದು ಬದಲಾವಣೆನ ಅಥವಾ ಹೆಚ್ಚಿನ ಒಂದು ಮಾರ್ಗದರ್ಶನನ ಅಥವಾ ಹೆಚ್ಚಿನ ಒಂದು ವಿಘ್ನಗಳನ್ನ ದೂರ ಮಾಡುವಂಥ ಪ್ರಯತ್ನನ ಮಾಡಿಕೊಡ್ತಾರೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಗಣೇಶ ಕೊಟ್ಟಂಥ ಮಾಹಿತಿ. ಇಷ್ಟ ಆದರೆ ಗಣೇಶ ಚತುರ್ಥಿನ ಚೆನ್ನಾಗಿ ಆಚರಿಸ್ತಾ ಜೈ ಜೈ ಗಣೇಶ, ಓಂ ಓಂ ಗಣೇಶ ಅಂತ ಹೇಳ್ಕೊಳ್ಳಿ. So twinkle twinkle little star, ನಮ್ಮ ಗಣೇಶ ಸೂಪರ್ ಸ್ಟಾರ್. ಎಲ್ರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.